ಚೈತ್ರ ಅಂದರೆ ಇರಿಟೇಷನ್, ಇರಿಟೇಷನ್ ಅಂದರೆ ಚೈತ್ರ, ಚೈತ್ರ ಅಂದರೆ ಇರಿಟೇಷನ್, ಇರಿಟೇಷನ್ ಅಂದರೆ ಚೈತ್ರ, ಚೈತ್ರ ಅಂದರೆ ಇರಿಟೇಷನ್, ಇರಿಟೇಷನ್ ಅಂದರೆ ಚೈತ್ರ.
ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ನಮಸ್ಕಾರ ಫ್ರೆಂಡ್ಸ್, ಇನ್ನೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಆ್ಯಕ್ಚುಲಿ ನಾನಿವತ್ತು ಮಾತಾಡ್ತಾ ಇರೋ ಟಾಪಿಕ್ ಬಂದ್ಬಿಟ್ಟು ನಿನ್ನೆ ಬಿಗ್ ಬಾಸ್ನ ಒಂದು ಎಪಿಸೋಡ್ನ ಬಗ್ಗೆ, ನಮ್ಮ ಕಿಚ್ಚನ ವಾರದ ಕತೆ ಕಿಚ್ಚನ ಜೊತೆ ನಡೆದಿರೋ ಒಂದು ಎಪಿಸೋಡ್ ಬಗ್ಗೆ ನಾನು ಮಾತಾಡೋಕ್ಕೆ ಬಂದಿದ್ದೀನಿ ಇವತ್ತು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚೈತ್ರನಿಗೆ ಒಂದು ಸಣ್ಣದ ಆರೋಗ್ಯ ಸಮಸ್ಯೆ ಆಗಿರುತ್ತೆ. ಆರೋಗ್ಯ ಸಮಸ್ಯೆ ಆಗಿರೋ ಕಾರಣ ಚೈತ್ರನಿಗೆ ಬಿಗ್ ಬಾಸ್ ಮನೆಯಿಂದ ಹಾಸ್ಪಿಟಲ್ಗೆ ಹೋಗಿ ಚಿಕಿತ್ಸೆಯನ್ನು ಪಡ್ಕೊಂಡು ದಯವಿಟ್ಟು ಸುಮ್ಮನೆ ಬಂದು ಸುಮ್ಮನೆ ಇರಮ್ಮ ಅಂತ ಬಿಗ್ ಬಾಸ್ ಮನೆಯಲ್ಲಿ ಹೇಳಿರ್ತಾರೆ. ಅದು ಎಲ್ಲವನ್ನು ಬಿಟ್ಟು ಚೈತ್ರ ಇರ್ಲಾರ್ದಿರ ಕೆರ್ಕೊಳ್ಳೋ ಕೆಲಸ ಮಾಡಿದಾಳೆ ನಿನ್ನೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಊರೆಲ್ಲ ಭಾಷಣ ಮಾಡೋ ಚೈತ್ರನಿಗೆ ಬುದ್ಧಿ ಇಲ್ಲ ಅಂತ ಅಂದ್ಕೊಂಡ್ರೆ ಅವೆಲ್ಲ ನಮ್ಮ ತಪ್ಪು. ಹೇಳ್ತೀನಿ ಕೇಳಿ, ಚೈತ್ರನಿಗೆ ಬುದ್ಧಿ ಇಲ್ಲ ಅಂತಲ್ಲ, ಅತಿ ಜಾಸ್ತಿ ಬುದ್ಧಿ ಇದೆ. ಯಾಕಂದರೆ ಬಿಗ್ ಬಾಸ್ನ ಒಂದು ಪ್ರೋಟೋಕಾಲ್ ಏನಂದರೆ, ಆಚೆಗಡೆ ಏನೇನು ನಡೆದ್ರೂ ಮನೆಗೆ ಬಂದು ಅದರ ಬಗ್ಗೆ ಡಿಸ್ಕಷನ್ ಮಾಡೋ ಹಾಗಿಲ್ಲ. ಇದು ಚೈತ್ರನಿಗೆ ಗೊತ್ತಿಲ್ಲದೆ ಏನಿಲ್ಲ, ಚೈತ್ರ ದಡ್ಡಿ ಏನಲ್ಲ. ಇನ್ನೊಂದು ಸತಿ ನಾನು ರಿಪೀಟ್ ಮಾಡ್ತಾಯಿದ್ದೀನಿ, ಚೈತ್ರ ದಡ್ಡಿ ಅಲ್ಲ, ಚೈತ್ರನಿಗೆಲ್ಲವೂ ಗೊತ್ತು. ಚೈತ್ರ ನೂರೆಂಟು ವೇದಿಕೆಗಳಲ್ಲಿ ಭಾಷಣ ಮಾಡಿ ಸೈ ಎನ್ಸ್ಕೊಂಡಿರೋ ನಿಪುಣ ಹುಡುಗಿ. ಚೈತ್ರನಿಗೆ ಎಲ್ಲವೂ ಗೊತ್ತು, ಎಲ್ಲಿ ಯಾವ ರೀತಿ ಮಾತಾಡಬೇಕು, ಎಲ್ಲಿ ಯಾವ ರೀತಿ ಹೇಗೆ ನಡ್ಕೋಬೇಕು ಅಂತ ಚೈತ್ರನಿಗೆ ತುಂಬ ಚೆನ್ನಾಗಿ ಗೊತ್ತು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಮಾಡಿರೋ ತಪ್ಪನ್ನೆಲ್ಲ ಮಾಡಿ ನೆನ್ನೆ ಸುದೀಪ್ ಸರ್ ಕೇಳಬೇಕಂದ್ರೆ, ಕ್ವಶನ್ಸ್ ಮಾಡಬೇಕಂದ್ರೆ ಚೈತ್ರಂದು ಒಂಥರ ವಿತಂಡವಾದ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಸತಿ ಕ್ವಶನ್ಸ್ ಕೇಳ್ತಾ ಇದ್ದರೆ ಪ್ರತಿ ಸತಿ ಕೈಯನ್ನೆತ್ತಿ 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 ಸುಮ್ಮನಿರಮ್ಮ ತಾಯಿ ನಿನಗೊಂದು ದೊಡ್ಡ ನಮಸ್ಕಾರ ಅಂದ್ರೂ ಕೇಳ್ತಾ ಇಲ್ಲ. ಪ್ರತಿ ಸತಿ ಕೈಯನ್ನೆತ್ತಿ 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 irritation to the peak level, irritation to the Himalayas ತೊಗೊಂಡೋಗಿರೋ ಚೈತ್ರ, ನಿನಗೊಂದು ಧನ್ಯವಾದಗಳು ನಮ್ಮ ಕಡೆಯಿಂದ. ನಿನ್ನೆ ಎಪಿಸೋಡ್ ನೋಡಿದವರಿಗೆ ವಾಂತಿ ಬರುವುದು ಗ್ಯಾರಂಟಿ ನಿನ್ನ ಪರ್ಫಾರ್ಮೆನ್ಸ್ ನೋಡಿ.
ನನಗೆ ಕಾರಣ ಗೊತ್ತು.
ಏನೇ ಆದರೂ ನಿನ್ನೆ ಎಪಿಸೋಡಲ್ಲಿ ತಾಳ್ಮೆನ ತುಂಬ ಮೇಂಟೈನ್ ಮಾಡಿರೋ ಸುದೀಪ್ ಸರ್ಗೆ ಒಂದು ಹ್ಯಾಟ್ಸ್ ಆಫ್. ಅವ್ರ ಜಾಗದಲ್ಲಿ ಅಕಸ್ಮಾತ್ ಬೇರೆ ಯಾರನ್ನ ಹೋಸ್ಟ್ ಇದ್ದಿದ್ರೆ ಅದೇನಾಗಿರೋದು ಏನೋ ದೇವರೊಬ್ಬನು ಗೊತ್ತು. ತುಂಬ ತಾಳ್ಮೆಯಿಂದ ಹೋಸ್ಟ್ ಮಾಡಿದ್ದಾರೆ ನಿನ್ನೆ ಅಂತೂ. ಎಷ್ಟು ಸತಿ ಹೇಳಿದ್ರು ರಿಪೀಟ್ ಅದೇ ಆಗ್ತಾಯಿದ್ರು ತುಂಬ ತಾಳ್ಮೆಯಿಂದ ಹೋಸ್ಟ್ ಮಾಡಿರೋ ಸುದೀಪ್ ಸರ್ಗೆ ಒಂದು ಹ್ಯಾಟ್ಸ್ ಆಫ್. ಆ್ಯಕ್ಚುಲಿ ಹೇಳಬೇಕಂದ್ರೆ ನಿನ್ನೆ ನಡೆದಂಥ ಎಪಿಸೋಡಲ್ಲಿ ನೀವು ಆ್ಯಕ್ಚುಲಿ ನೋಡಿರೋ ಹಂಗೆ ಚೈತ್ರ ಬಂದು ಹೇಳಬೇಕಾದ್ರೆ ಜೊತೆಗೆ ಬಂದು ಎಲ್ಲ ಕಂಟೆಸ್ಟೆಂಟ್ಸ್ಗಳು ಕೂತಿರ್ತಾರೆ. ಆಮೇಲೆ ಉಗ್ರಂ ಮಂಜು ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ಬ್ರಿಲಿಯನ್ಸಿಯಿಂದ ಆಟ ಆಡೋದನ್ನು ದಯವಿಟ್ಟು ಕಮ್ಮಿ ಮಾಡಬೇಕು ಅನಿಸುತ್ತೆ. ತುಂಬ ಬ್ರಿಲಿಯನ್ಸಿ ಆ್ಯಕ್ಚುಲಿ ಜನಗಳ ಮುಂದೆ ವರ್ಕೌಟ್ ಆಗಲ್ಲ ಅನಿಸುತ್ತೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಏನೇ ಇದ್ರೂ ವಿಷಯಗಳು ಕಲೆಕ್ಟ್ ಮಾಡ್ಕೊಳ್ಳೋದು, ನನಗೇನು ಗೊತ್ತಿಲ್ಲ ಅಂತ ಪ್ರಿಡಿಕ್ಟ್ ಮಾಡೋದು ಸ್ಯಾಟರ್ಡೆ ಸಂಡೇ ಬಂದಾಗ, ಇದು ಉಗ್ರಂ ಮಂಜು ಸ್ಟಾರ್ಟಿಂಗಿಂದ ಮಾಡ್ಕೊಂಡು ಬಂದಿರೋ ಒಂದು ಪ್ರೋಸೆಸ್. ಆ್ಯಕ್ಚುಲಿ ಕರೆಕ್ಟಾಗಿ ಎಪಿಸೋಡ್ಗಳನ್ನ ಯಾರ್ಯಾರು ನೋಡಿರ್ತಾರೋ ಅವ್ರಿಗೆ ಗೊತ್ತಾಗಿರುತ್ತೆ. ಮಾಡಿರೋದು ಚೈತ್ರಂದು ಒಂದೇ ತಪ್ಪಲ್ಲ, ಜೊತೆಗೆ ಬಂದಿರೋ ಕಂಟೆಸ್ಟೆಂಟ್ಸ್ಗಳಿರ್ತಾರಲ್ಲ, ಅವಳು ಹೇಳೋ ಮಾತಿಗೆ ಇವರೆಲ್ಲ ಕೇಳಿಬಿಟ್ಟು ಅದಾದಮೇಲೆ ತಿರ್ಗಾ ಕೇಳೋವಾಗ ಕಂಪ್ಲೇಂಟ್ ವಾಪಸ್ ಹೇಳ್ತಾರಲ್ಲ, ಇವ್ರದ್ದೇನು ತಪ್ಪು ಕಡಿಮೆ ಅಂತ ನಾನು ಡೆಫಿನೆಟಾಗಿ ಹೇಳಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಬಿಟ್ಟು ಈ ಸೀಸನಿನ ಬಿಗ್ ಬಾಸ್ಗೆ ನಮ್ಮ ಒಂದು ಸಲಹೆ ಏನಂದರೆ, ದಯವಿಟ್ಟು ಯಾವ್ದನ್ನ ಸ್ವಲ್ಪ ಎಂತೂಸಿಯಾಸಮ್ ತೋರಿಸೋ ಅಂತ ಒಂದು ಎರಡು ಮೂರು ವೈಲ್ಡ್ ಕಾರ್ಡ್ ಎಂಟ್ರಿ ತಂದು ಬಿಡ್ರಪ್ಪ ದಯವಿಟ್ಟು. ಇನ್ನೂ ಐವತ್ತೈವತ್ತೈದು ದಿವಸ ಇದೆ, ಜನಗಳಿಗೆ ಈ ಟಾರ್ಚರ್ ಅಂತೂ ಸಹಿಸೋಕ್ಕಾಗಲ್ಲ, ಇದೇ ಒಂದು ಪ್ರೋಸೆಸ್ ಮುಂದುವರೆದ್ರೆ ಅಂತ ಹೇಳ್ತಾ ನಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.